ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇಲ್ಲಿ ಮೊದಲಿಗೆ ಎಲ್ಲರೂ ಕೂಡ ಊಟಕ್ಕೆ ಕೂತಿರ್ತಾರೆ. ಆಗ ವಸು ಕೂಡ ಬರ್ತಾರೆ. ಆಗ ಕಂಟಿ ಅವರು, ತಂಗ್ಯವ್ವ ಮಗು ಏನು ಮಾಡ್ತೈತೆ ಅಂತ ಕೇಳ್ತಾರೆ. ಅಣ್ಣಯ್ಯ ಮಲಗಿದ್ದಾರೆ, ಅಲ್ಲಿ ಕಾವೇರಕ್ಕ ನೋಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಲ್ಲ ತಂಗ್ಯವ್ವ, ಮಗು ಏನಾದರೂ ಮಧ್ಯದಲ್ಲಿ ಎದ್ಬಿಟ್ರೆ ನಾನು ಹೋಗಿ ನೋಡ್ಕೊಳ್ತೀನಿ, ನೀನು ಊಟ ಮಾಡವ ಅಂತ ಹೇಳ್ತಾರೆ. ಆಗ ವಸು, ಬೇಡ ಅಣ್ಣಯ್ಯ, ಕಾವೇರಕ್ಕ ನೋಡ್ಕೊಳ್ತಾ ಇದ್ದಾರೆ ಬಿಡು ಅಂತ ಹೇಳ್ತಾರೆ. ಆಗ ಕಂಟಿ ಅವರು, ಮೆಸ್ಸು ತಂಗ್ಯವಂಗೆ ಚೆನ್ನಾಗಿ ಬಡಿಸು ಅಂತ ಹೇಳಿ ಬಡ್ಸೋದಕ್ಕೆ ಹೇಳ್ತಾ ಇರ್ತಾರೆ. ಆಗ ವಸು, ಅಣ್ಣಯ್ಯ ನಾನು ಹೀಗೇನೆ ತಿಂತಾ ಇದ್ರೆ ಆನೆ ಥರ ಆಗ್ಬಿಡ್ತೀನಿ, ಆಗ ನಿಮ್ಮ ಬಾವಿಗೆ ನನ್ನ ಗುರುತೇನೆ ಸಿಗೋದಿಲ್ಲ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಆಗ ಸಿಂಗರಮ್ಮ, ತರಿಕೆ ಇವೇನು ಯಾವಾಗಲೂ ಕವ ಕವ ಅಂತಾನೆ ಇರ್ತವೆ, ನಾನೇನಾದ್ರು ಜೈಲಲ್ಲಿ ಇದ್ದಿದ್ರೆ ಒಬ್ರನ್ನು ಕೂಡ ಉಸಿರು ತೆಗೆಯೋದಕ್ಕೆ ಬಿಡ್ತಾ ಇರಲಿಲ್ಲ ಅಂತ ಮನಸ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ. ರಾಧಾ ಒಸಿ ಪಲ್ಯನ ಬಡಿಸು ಅಂತ ಕೇಳಿ ಕೇಳಿ ಬಡಿಸ್ಕೊಂಡು ತಿಂತಾ ಇರ್ತಾರೆ. ಆಗ ಕಂಟಿಯವರು, ಅವ್ವ ಇಷ್ಟರ ಊಟ ಮಾಡಿ ಎಷ್ಟು ದಿನ ಆಗಿತ್ತು ಅಂತ ಹೇಳಿದ್ರೆ, ಆಗ ಸಿಂಗಾರಮ್ಮ ಈ ದಿನಕ್ಕೋಸ್ಕರ ನಾನು ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆಗ ಮಾದೇಗೌಡರು, ಬಂಗಾರ ಇತ್ತೀಚೆಗೆ ಬೇರೆ ಥರನೇ ಮಾತಾಡ್ತೀಯ ನೀನು ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ, ಮನೆಗೆ ಸೊಸೆ ಬಂದಾಯ್ತೆ, ಕೂಸುನು ಬಂದಾಯ್ತು, ಇನ್ಮೇಲೆ ನಾವು ಕೂಡ ಬದಲಾಗಬೇಕಲ್ವೇ ಅಂತ ಹೇಳ್ತಾರೆ. ಆಗ ರಾಧಾ ಅವರು, ಮಗು ಬಂದಮೇಲೆ ಎಲ್ಲರ ಲೈಫ್ ಸ್ಟೈಲು ಹೇಗೆ ಬದಲಾಗ್ತಿದೆ ನೋಡಿ ಅಂತ ಹೇಳ್ತಾರೆ. ಆಗ ಕಂಟಿ ಅವರು, ಹೌದೌದು, ನಾವು ಇನ್ನು ಮುಂದೆ ಇಂಗ್ಲೀಷೆಲ್ಲ ಮಾತಾಡೋದನ್ನ ಕಲಿಬೇಕು ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ, ಅಂತೂ ಇಂತೂ ಮನೆಗೆ ಸೊಸೆನೂ ಬಂದಾಯ್ತು, ಮಗುನೂ ಬಂದಾಯ್ತು, ಇನ್ನು ಮುಂದೆ ಈ ಮನೆಯಲ್ಲಿ ಏನೇ ಆದ್ರೂ ಕೂಡ ನೀನೇ ಕಾರಣ ಅಂತ ಕಂಟಿಗೆ ಹೇಳ್ತಾರೆ. ಆಗ ಕಂಟಿ ಅವರು, ಅವ್ವ ನಾನಾ ಅಂತ ಕೇಳ್ತಾರೆ. ಹೌದು ಅಂತ ಸಿಂಗಾರಮ್ಮ ಹೇಳ್ತಾರೆ. ಆಗ ಸಿಂಗಾರಮ್ಮ, ಅಲ್ಲ ನಾನು ಇಷ್ಟು ವರ್ಷ ಇಂಥ ಊಟನ ಮಿಸ್ ಮಾಡ್ಕೊಂಡ್ಬಿಟ್ನಲ್ಲ ಬಂಗಾರಿ, ಇನ್ನು ಮುಂದೆ ನಾನು ನಿನ್ನ ಜಾಗದಲ್ಲಿ ಇದ್ದು ಇದನ್ನೆಲ್ಲ ಅನುಭವಿಸ್ತೀನಿ, ಇದನ್ನೆಲ್ಲ ನಾನು ಹೇಗೆ ಪಡ್ಕೊಳ್ತೀನಿ ನೋಡ್ತಾ ಇರೋ, ನೀನು ಅಲ್ಲೇ ಇದ್ದು ಸಾಯಿ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ನಂತರ ಕಂಟಿ ಮತ್ತೆ ಸ್ನೇಹ ಇಬ್ರು ಕೂಡ puttakkana ಮನೆಗೆ ಬಂದಿರ್ತಾರೆ. ಆಗ ಸ್ನೇಹವ, ಏನ್ ಕೂತ್ಕೊಂಡು ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳಿದ್ರೆ, ಆಗ ಪುಟ್ಟಕ್ಕ ಅವರು, ಅಲ್ಲ ಮಗು ಹುಷಾರಾಗಿ ಬಂದೈತೆ ಅಂತ ನನಗೆ ಖುಷಿ ಇದ್ರೂ ಕೂಡ ಅಂತ ಹಸುಗುಸು ಮಗುಗೆ ಹೇಗೆ ನಂಜು ಸೇರ್ಕೊಂತು ಅನ್ನೋದೇ ನನ್ಗೆ ಗೊಂದಲ ಆಗ್ಬಿಟ್ಟಿದೆ ಅಂತ ಯೋಚನೆ ಮಾಡ್ತಾ ಕೂತಿರ್ತಾರೆ. ಆಗ ಸ್ನೇಹ, ಹಾಗಾದ್ರೆ ಅವ್ವ ನಿನಗೆ ನನ್ನ ಮೇಲೆ ಬೇಜಾರಿಲ್ಲ ಅಲ್ವೇನವ್ವ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಯಾಕವಿ ಸ್ನೇಹ ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು, ಅವ್ವ ನಾನು ತುಂಬಾ ದುಡುಕ್ಬಿಟ್ಟೆ, ನಿನಗೆ ಬಾಯಿ ಬಂದಾಗೆ ಫೋನಲ್ಲಿ ಮಾತಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡವ್ವ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ ಅವರು, ನೋಡು ಸ್ನೇಹ, ನಿನ್ನ ಜಾಗದಲ್ಲಿ ಯಾರೇ ಇದ್ದಿದ್ರು ಕೂಡ ಹೀಗೇನೆ ಮಾತಾಡ್ತಾ ಇದ್ರು, ಮಗು ಕಣ್ಣ ಮೇಲ್ಮೇಲ್ ಮಾಡಿದ್ರೆ ಎಂಥರಿಗೂ ಕೂಡ ತುಂಬಾ ಗಾಬರಿ ಆಗುತ್ತೆ ಸ್ನೇಹ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಆದರೂ ಅವ್ವ ನನ್ನನ್ನು ಕ್ಷಮಿಸ್ಬೇಡವ್ವ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಥೋ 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 ಥೋ, ಎಷ್ಟು ಸಲ ಕೇಳ್ತೀಯಾ, ನಿಂದಂತೂ ಇದ್ದಿದ್ದೆ ಬಿಡವಿ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಅವ್ವ ಮತ್ತೆ ಕೋಪ ಮಾಡ್ಕೊಳ್ತಾ ಇದೆಯಲ್ವಾ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಸ್ನೇಹ ಮಗುಗೆ ನಂಜು ಹೇಗೆ ಸೇರ್ಕೊಳ್ತು ಅನ್ನೋದೇ ನನಗೆ ಗೊಂದಲ ಮತ್ತೆ ಆತಂಕ ಅಂತ ಹೇಳ್ತಾರೆ. ಆಗ ಕಂಠಿ ಅವರು, ಹೌದವ್ವ ನನಗೂ ಕೂಡ ಅದೇ ಅನುಮಾನ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಆದರೆ ನನಗೆ ಗೊತ್ತು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಮತ್ತೆ ಕಂಟಿಗೆ ಇಬ್ಬರಿಗೂ ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಸ್ಪತ್ರೆಯಲ್ಲಿದ್ದಾಗ ಒಬ್ಬ ನರ್ಸು ಸ್ನೇಹನ ಕರ್ಕೊಂಡೋಗಿ, ಮೇಡಮ್ ನಿಮ್ಮಿಂದ ಈ ವಿಷಯನ ಮುಚ್ಚಿಡೋದಕ್ಕೆ ನನ್ನ ಮನಸ್ಸೇ ಒಪ್ತಾ ಇಲ್ಲ ಮೇಡಮ್ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಏನು ವಿಷಯ ಅಂತ ಕೇಳ್ತಾರೆ. ಆಗ ನರ್ಸು, ಮೇಡಮ್ ಇಲ್ಲಿ ಎಷ್ಟೋ ವಿಷಯಗಳು ನಿಮಗೆ ಗೊತ್ತಿಲ್ಲದೆ ನಡೀತಾ ಇದೆ, ಡಾಕ್ಟರು ನಿಮ್ಮಿಂದ ಒಂದು ಮುಖ್ಯವಾದ ವಿಷಯನೇ ಮುಚ್ಚಿಟ್ಟಿದ್ದಾರೆ ಮೇಡಮ್ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಏನು ಅಂತ ಹೇಳಿ ಅಂತ ಕೇಳ್ತಾರೆ. ಆಗ ನರ್ಸು, ಮೇಡಮ್ ನೀವು ಈ ವಿಷಯನ ಯಾರ ಹತ್ರನೂ ಹೇಳಲ್ಲ ಅಂತ ಅಂದರೆ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಸರಿ ಆಯಿತು ಹೇಳಿ ಅಂತ ಕೇಳಿದ್ರೆ ಆಗ ನರ್ಸು, ಮೇಡಮ್ ಮಗು ದೇಹಕ್ಕೆ ಯಾವುದೋ ವಿಷನ ಇಂಜೆಕ್ಟ್ ಮಾಡಿದ್ದಾರೆ ಮೇಡಮ್ ಅಂತ ಹೇಳ್ತಾರೆ. ಅದನ್ನು ಕೇಳಿ ಸ್ನೇಹಗೂ ಕೂಡ ಶಾಕ್ ಆಗುತ್ತೆ. ಆಗ ಸ್ನೇಹ ಅವರು, ಏನು ಹೇಳ್ತಿದ್ದೀರಾ ನೀವು, ಇದೆಲ್ಲ ಹೇಗೆ, ಯಾರು ಮಾಡಿದ್ದು, ಹೇಗೆ ನಡೆಯೋಕ್ಕೆ ಸಾಧ್ಯ ಅಂತ ಕೇಳ್ತಾರೆ. ಆಗ ನರ್ಸು, ಗೊತ್ತಿಲ್ಲ ಮೇಡಮ್ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಇವಾಗ ಮಗು ಹುಷಾರಾಗಿದೆ ತಾನೇ, ಏನು ಅಪಾಯ ಇಲ್ಲ ಅಲ್ವಾ ಅಂತ ಕೇಳ್ತಾರೆ. ಆಗ ನರ್ಸು, ನೋಡಿ ಮೇಡಮ್ ನೀವು ಸ್ವಲ್ಪ ಕರ್ಕೊಂಬರೋ ತಡ ಆಗಿದ್ರು ಕೂಡ ಅಪಾಯ ಇರ್ತಿತ್ತು, ಆದರೆ ಮಗು ಹುಷಾರಾಗಿದ್ದು ಇಲ್ಲಿನ ಟ್ರೀಟ್ಮೆಂಟಿಂದಲ್ಲ, ಪುಟ್ಟಕ್ಕ ಅವ್ರು ಕೊಟ್ಟಿದ್ದ ಮದ್ದಿಂದ. ವಸು ಅವರು ಮಗುಗೆ ಆ ಮದ್ದನ್ನು ಕೊಡ್ತಿರೋದನ್ನು ನಾನು ನೋಡಿದೆ, ಅದರಿಂದನೇ ಹುಷಾರಾಗಿದ್ದು, ತುಂಬಾ ಖುಷಿ ಆಯಿತು ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಇದೆಲ್ಲ ಹೇಗೆ ಸಾಧ್ಯ ಅಂತ ಜೋರ್ ಜೋರಾಗಿ ಮಾತಾಡ್ತಾ ಇರ್ತಾರೆ. ಆಗ ನರ್ಸು, ಮೇಡಮ್ ಪ್ಲೀಸ್ ಮೇಡಮ್ ಜೋರಾಗಿ ಮಾತಾಡಬೇಡಿ, ನೀವು ಈ ಥರ ಜೋರಾಗಿ ಮಾತಾಡಿದ್ರೆ ಇಶ್ಯೂ ಆಗುತ್ತೆ, ನನ್ನ ಕೆಲಸನೂ ಹೋಗುತ್ತೆ, ನನಗೂ ಒಬ್ಳು ಮಗಳಿದ್ದಾಳೆ, ಅರ್ಥ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳ್ತಾರೆ. ಆ ವಿಷಯನ ಪುಟ್ಟಕ್ಕ ಮತ್ತು ಕಂಟಿಗೆ ಇಬ್ರಿಗೂ ಹೇಳ್ತಾರೆ. ಅದನ್ನು ಕೇಳಿ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಆಗ ಪುಟ್ಟಕ್ಕ ಅವರು, ಸ್ನೇಹ ಏನೇ ಹೇಳ್ತೀಯ ನೀನು, ಇಲ್ಲ ಈ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಆ ನರ್ಸು ಏನೋ ಹೇಳ್ಬಿಟ್ಟು ನೀನು ಅದನ್ನು ನನ್ನ ಹತ್ರ ಹೇಳ್ತಾ ಇದೀಯಾ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಅವ್ವ ಅವರಿಗೆ ಕೆಲಸ ಹೋಗೋ ಭಯ ಇದ್ರೂ ಕೂಡ ನನ್ನ ಹತ್ರ ಬಂದು ಸತ್ಯನ ಹೇಳಿದ್ದಾರೆ ಅಂತ ಹೇಳ್ತಾರೆ. ಆಗ ಕಂಟಿ ಅವರು, ನಾನು ಮಾತ್ರ ಸುಮ್ಮನೆ ಇರಲ್ಲ, ಇದನ್ನು ಯಾರು ಮಾಡಿದ್ದೋ, ಈ ಮನೆಯವರೇ ಮಾಡಿರ್ತಾರೆ ಅಂತ ಅಂದರೆ ಇದನ್ನು ಯಾರು ಮಾಡಿದ್ದು ಅಂತ ಕಂಡುಹಿಡಿಬೇಕು, ಆ ಡಾಕ್ಟ್ರನ್ನೇ ನಾನು ಕರ್ಕೊಂಡ್ಬಂದು ಮುಂದೆ ನಿಲ್ಲಿಸ್ತೀನಿ, ಆದರೆ ಮೆಸ್ಸಿಗೆ ನಾನು ಮಾತು ಕೊಟ್ಟಿದ್ದೀನಿ ಅಂತ ಮಾತ್ರ ಸುಮ್ಮನೆ ಇದ್ದೀನಿ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ನೋಡು ಸಿರಿ, ನೀನು ದುಡುಕ್ಬೇಡ, ಹುಷಾರಾಗಿ ಹೆಜ್ಜೆನ ಇಡಬೇಕು, ಯಾಕೆ ಅಂತಂದರೆ ಈ ವಿಷಯ ವಸುಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು, ಗೊತ್ತಾದರೆ ತುಂಬಾ ನೊಂದ್ಕೊಂತಾಳೆ, ಈ ವಿಷಯನ ಇಟ್ಕೊಂಡು ತುಂಬಾ ಯೋಚನೆ ಮಾಡಿದ್ರೆ ತಲೆಗೆ ಸನ್ನಿ ಏರ್ಬಿಡುತ್ತೆ, ಹುಷಾರು ಕಣಪ್ಪ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಹೌದು ಶ್ರೀ, ಅವ್ವ ಹೇಳ್ತಾ ಇರೋದು ಸರಿಯಾಗೇ ಇದೆ, ಯಾರು ಇದನ್ನ ಮಾಡಿದ್ದಾರೆ ಅಂತ ಕಂಡುಹಿಡಿಯೋದು ಎಷ್ಟು ಮುಖ್ಯನೋ ಈ ವಿಷಯನ ವಸು ಅತ್ತಿಗೆಯಿಂದ ಮುಚ್ಚಿಡೋದು ಅಷ್ಟೇ ಮುಖ್ಯ ಶ್ರೀ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ನೋಡು ಸ್ನೇಹ, ಇದೆಲ್ಲ ದೇವರೇ ನೋಡ್ಕೊಳ್ತಾನೆ, ಸುಮ್ಮನಿರು ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಅವ್ವ ಏನು ಹೇಳ್ತಿದ್ಯಾವ ನೀನು, ನಾವು ಅಷ್ಟು ಈಸಿಯಾಗಿ ಸುಮ್ಮನೆ ಬಿಟ್ಬಿಡೋದಕ್ಕಾಗುತ್ತಾ, ಇದನ್ನೆಲ್ಲ ಯಾರು ಮಾಡಿದ್ದು ಅಂತ ಕಂಡುಹಿಡಿಬೇಕು, ಇಲ್ಲ ಅಂತಂದ್ರೆ ಅವರು ಮುಂದೆ ಮತ್ತೆ ಹೀಗೇನೆ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾರೆ.
ಆಗ ಕಂಠಿ ಅವರು, ಮೆಸ್ಸೋ ಮತ್ತೆ ಯಾವುದೇ ಕಾರಣಕ್ಕೂ ಆ ರೀತಿ ಆಗೋದಿಕ್ಕೆ ಬಿಡೋದಿಲ್ಲ. ಇಷ್ಟು ದಿನ ನನ್ನ ತಂಗಿಯ ಒಂದು ಜವಾಬ್ದಾರಿನ ನಮ್ಮ ಮನೆಯವರು ತಗೊಂಡಿದ್ರು, ಇನ್ನು ಮುಂದೆ ನನ್ನ ತಂಗಿಯ ಒಂದು ಜವಾಬ್ದಾರಿನ ನಾನು ತಗೊಳ್ತೀನಿ. ನನ್ನ ಸೊಸೆನ ಮುಟ್ಬೇಕು ಅಂತ ಅಂದರೆ ಯಾರಾದ್ರೂ ನನ್ನನ್ನು ದಾಟ್ಕೊಂಡು ಹೋಗ್ಬೇಕು. ಯಾರಾದರೂ ಈ ರೀತಿ ಮಾಡಿದಾರೆ ಅಂತ ಗೊತ್ತಾದರೆ ಮಗುನ ಕಿರುಗಣ್ಣಲ್ಲಿ ನೋಡೋಕ್ಕೂ ಕೂಡ ಭಯ ಪಡಬೇಕು, ಆ ರೀತಿ ಚಂಡಾಡ್ಬಿಡ್ತೀನಿ. ಇದು ಆ ತಾಯಿ ಚಾಮುಂಡಮ್ಮ ಮೇಲಾಣೆ ಅಂತ ಪ್ರಮಾಣ ಮಾಡಿ ಅಲ್ಲಿಂದ ಕೋಪದಲ್ಲಿ ಕಂಠಿ ಅವರು ಹೋಗ್ತಾರೆ. ಆಗ ಸ್ನೇಹ ಅವರು, ಅವ್ವ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ನಂಜವ್ವ ಪುಟ್ಟಕ್ಕನಿಗೆ ಫೋನ್ ಮಾಡ್ತಾರೆ. ಆಗ ಪುಟ್ಟಕ್ಕ ಅವರು, ಹೇಳು ನಂಜವ್ವ ಅಂತ ಮಾತಾಡಿಸ್ತಾರೆ. ಆಗ ನಂಜವ್ವ, ಪುಟ್ಟಕ್ಕ ನೀನು ನನಗೆ ಬೈತ್ಯಾ ಅಂತ ಅನ್ಕೊಂಡಿದ್ದೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನಾನು ಆ ಪರಿಸ್ಥಿತಿನಲ್ಲಿದ್ದಾಗ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ವಸು ಮೊದಲು ಪ್ರೆಗ್ನೆಂಟ್ ಆದಾಗ ಏನೆಲ್ಲ ಆಗಿತ್ತೋ ಎಲ್ಲರೂ ಕೂಡ ಮಾತಾಡೋದನ್ನೇ ಬಿಟ್ಬಿಟ್ಟಿದ್ರು. ವಸುನು ಕೂಡ ನನ್ನ ಮಗನ ಜೊತೆ ಸಂಸಾರ ಮಾಡೋದನ್ನೇ ಬಿಟ್ಬಿಟ್ಟಿದ್ಲು. ಅದಕ್ಕೆ ಅದೆಲ್ಲ ಒಂದೇ ಸಲ ನೆನಪಾಗಿ ನಾನು ಆ ರೀತಿ ಮಾತಾಡ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಇರಲಿ ಬಿಡು ನಂಜವ್ವ, ನಿನ್ನ ಜಾಗದಲ್ಲಿ ಬೇರೆ ಯಾರಿದ್ರು ಕೂಡ ಹಾಗೇನೆ ಮಾತಾಡ್ತಾ ಇದ್ರು, ನಿಂತರನೇ ಸ್ನೇಹನೂ ಕೂಡ ತಪ್ಪಾಯ್ತು, ಕ್ಷಮಿಸು ಕ್ಷಮಿಸು ಅಂತ ಹೇಳ್ತಾನೆ ಇದ್ಲು ಅಂತ ಹೇಳ್ತಾರೆ. ಆಗ ನಂಜವ್ವ, ಹೌದಾ, ಅಲ್ಲಿಗೆ ಸ್ನೇಹ ಬಂದವಳ, ಮನೆ ಹತ್ರ ಬರೋದಿಕ್ಕೆ ಹೇಳೋ, ಪಲ್ಲವಿ ಮಗುನ ನೋಡೋಕ್ಕೆ ಬರ್ತೀನಿ ಅಂತ ಹೇಳ್ತಾ ಇದ್ಲು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಇಲ್ಲ ನಂಜವ್ವ, ಸ್ನೇಹ ಬಂದು ಹೋಗ್ಬಿಟ್ಲು, ಅವಳು ಈಗ ಹೊರಟಿರೋ ವಿಷಯದಲ್ಲಿ ಏನಾದರೂ ದುಡುಕ್ಬಿಟ್ರೆ ಅಷ್ಟೇ ಕತೆ ಅಂತ ಹೇಳ್ತಾರೆ. ಆಗ ನಂಜವ್ವ ಏನ್ ವಿಷಯ ಪುಟ್ಟಕ್ಕ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಮಗುಗೆ ಯಾರೋ ನಂಜನ ಸೇರಿಸ್ಬಿಟ್ಟಿದ್ದಾರೆ, ಹಾಳಾದವರು, ಥೂ, ಮಗುಗೆ ಆ ರೀತಿ ಮಾಡೋದಕ್ಕೆ ಹೇಗಾದ್ರೂ ಮನಸ್ಸು ಬಂತು ಅವ್ರಿಗೆ ಅಂತ ಬೈತಾ ಇರ್ತಾರೆ. ಆಗ ನಂಜವ್ವ, ಅಲ್ಲ ಹಳ್ಳಕ್ ಬೀಳೋದು ಅಂದ್ರೆ ಇದೆ ಅನ್ಸುತ್ತೆ, ಅಲ್ಲ ಪುಟ್ಟಕ್ಕ ಯಾರು ಈ ರೀತಿ ಮಾಡಿದ್ರಂತೆ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಈ ವಿಷಯ ಗೊತ್ತಿದ್ರೆ ಸ್ನೇಹ ಅವರು ಹುಡ್ಕೋದಿಕ್ಕೆ ಯಾಕೆ ಹೋಗ್ತಿದ್ರು, ಯಾರು ಅಂತ ಏನಾದರೂ ಗೊತ್ತಾದ್ರೆ ಮಾತ್ರ ಸೀರೆ ಯಾರನ್ನು ಉಳಿಸೋದಿಲ್ಲ ಅಂತ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೋಗ್ಬಿಟ್ಟಿದ್ದಾನೆ, ತುಂಬಾನೇ ಹುರಿದೋಗ್ಬಿಟ್ಟಿದೆ ಅವನಿಗೆ ಅಂತ ಹೇಳ್ತಾರೆ. ಆಗ ನಂಜವ್ವಂಗೆ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ಪುಟ್ಟಕ್ಕ ನಾನು ಫೋನ್ ಇಡ್ತೀನಿ ಅಂತ ಹೇಳಿ ಫೋನ್ನ ಇಟ್ಬಿಡ್ತಾರೆ. ಈ ಕಡೆ ಸ್ನೇಹ ಮತ್ತೆ ಕಂಟಿ ಇಬ್ರು ಕೂಡ ಆಸ್ಪತ್ರೆಗೆ ಬರ್ತಾರೆ. ಆಗ ಕಂಟಿ ಅವರು ಸ್ನೇಹ ಮಾತನ್ನ ಕೇಳದೆ ಈ ರೀತಿ ಮಾಡಿರೋದು ಯಾರೋ, ನಾನು ಅವ್ರನ್ನ ಕಂಡಿಡಿತೀನಿ ಅಂತ ಅನ್ಕೊಂಡು ಬರ್ತಾರೆ. ಆಗ ಸ್ನೇಹ ಅವರು, ಶ್ರೀ ಒಂದ್ ನಿಮಿಷ ನಿಂತ್ಕೊಳ್ಳಿ ಅಂತ ಹೇಳಿದ್ರು, ಇಲ್ಲ ಮೆಸ್ಸೋ, ಯಾರು ಈ ರೀತಿ ಮಾಡಿದಾರೆ ಅಂತ CCTV ಎಲ್ಲನೂ ತೆಗ್ಸಿ ಅವ್ರನ್ನ ತಿಳ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಶ್ರೀ ಅರ್ಥ ಮಾಡ್ಕೊಳ್ಳಿ, ಇಲ್ಲಿರೋ ನರ್ಸ್ಗೆ ಕೆಲಸ ಹೋಗುತ್ತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಆ ನರ್ಸೇನೆ ಬರ್ತಾರೆ. ಆಗ ಆ ನರ್ಸು, ಮೇಡಮ್ ಏನ್ ನೀವಿಲ್ಲಿ ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು, ನೋಡಿ ನಮ್ಮಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ನಮಗೆ ಟ್ರೀಟ್ಮೆಂಟ್ ಕೊಟ್ಟಿರೋ ಡಾಕ್ಟರ್ ಎಲ್ಲಿ ಅಂತ ಕೇಳ್ತಾರೆ. ಆಗ ಆ ಡಾಕ್ಟರ್ ವಿಜಯಲಕ್ಷ್ಮಿ ಮೇಡಮ್ ಅವರು ರಿಸೈನ್ ಮಾಡಿಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಕಂಟಿ ಅವರು, ನೋಡಿ ಮೆಸ್ಸು, ಅವರು ಕೆಲಸನ ರಿಸೈನ್ ಮಾಡಿದ್ದಾರೆ ಅಂತ ಅಂದರೆ ಈ ತಪ್ಪು ಅವರಿಂದನೇ ಆಗಿರುತ್ತೆ, ಅವರಿಗೆ ಈ ರೀತಿ ಮಾಡೋದಕ್ಕೆ ಹೇಳಿರೋದು ಯಾರೋ, ನನ್ನ ಸೊಸೆಗೆ ಈ ರೀತಿ ಎಲ್ಲ ಮಾಡಿದ್ದಾರೆ ಅಂತ ಅಂದರೆ ನಾನು ಮಾತ್ರ ಅವರನ್ನ ಸುಮ್ಮನೆ ಬಿಡೋದಿಲ್ಲ, ಅವ್ರ ಸಾವು ನನ್ನಿಂದಾನೇ ಆಗಿರುತ್ತೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಶ್ರೀ ನೀವೀಗ ದುಡುಕ್ಬೇಡಿ ಅಂತ ಹೇಳ್ತಾರೆ. ಆಗ ಕಂಟಿ ಅವರು ಅಲ್ಲಿಂದ ಕೋಪ ಮಾಡಿಕೊಂಡು ಮನೆಗೆ ಬರ್ತಾರೆ. ರೂಮಲ್ಲಿ ವಸು ಮಗು ಜೊತೆ ಮಲಗಿರ್ತಾರೆ. ಆಗ ಕಂಟಿ ಅವರು ವಸುನ ನೋಡ್ತಾ, ನನ್ನನ್ನು ಕ್ಷಮಿಸ್ಬಿಡು ತಂಗಿಯವ್ವ, ನೀನು ಯಾವಾಗ್ಲೂ ಕೂಡ ನನ್ನ ಜೊತೆನಲ್ಲೇ ಇದ್ದೆ, ನಾನು ಮಾತ್ರ ನಿನ್ನ ಜೊತೆನಲ್ಲಿ ನಿಂತ್ಕೊಳ್ಳೋಕ್ಕಾಗ್ಲಿಲ್ಲ.
ಇನ್ನು ಮುಂದೆ ನನ್ನ ಸೊಸೆಗೆ ಏನು ಆಗೋದಕ್ಕೆ ನಾನು ಬಿಡೋದಿಲ್ಲ. ನನ್ನ ಪಿರಾಣ ಕೊಟ್ಟಾದ್ರೂ ಸರಿ ನಿಮ್ಮನ್ನ ಕಾಪಾಡ್ಕೊಳ್ತೀನಿ ಕಣವ್ವ ಅಂತ ಅಳ್ತಾ ಕಣ್ಣೀರನ್ನ ಒರೆಸ್ಕೊಂಡು ಹೋಗೋಕೆ ಅಂತ ಹೋಗ್ತಾರೆ. ಆಗ ವಸು ಕಂಠಿ ಕೈ ಹಿಡ್ಕೊಂಡು, ನಿಂತ್ಕೋ ಅಣ್ಣಯ್ಯ, ನಿನ್ನಂಥ ಅಣ್ಣಯ್ಯನ ಪಡೆಯೋದಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೀನಿ. ಈ ಭೂಮಿಗೆ ನಿನ್ನ ತಂಗಿಯಾಗಿ ಪುಣ್ಯ ಮಾಡಿ ಹುಟ್ಟು ಬಂದಿದ್ದೀನಿ ಅಣ್ಣಯ್ಯ ಅಂತ ಹೇಳ್ತಾರೆ. ಆಗ ಕಂಠಿಯವರು, ನೋಡು ತಂಗಿಯವ್ವ, ನಾನು ನಿನ್ನ ನಂಬಿಕೆನ ಉಳಿಸ್ಕೊಳ್ಳಿಲ್ಲ, ನನ್ನನ್ನು ಕ್ಷಮಿಸ್ಬೇಡವ. ಆದರೆ ಇನ್ನು ಮುಂದೆ ಎಲ್ಲನೂ ನಾನು ಮುಂದೆ ನಿಂತ್ಕೊಂಡು ಮಾಡ್ತೀನಿ, ನನ್ನ ಸೊಸೆನೂ ನಾನು ಕಾಪಾಡ್ಕೊಳ್ತೀನಿ, ಬಾಣಂತನೂ ಕೂಡ ನಾನೇ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ವಸುಗೆ ತುಂಬಾನೇ ಖುಷಿ ಆಗುತ್ತೆ. ಸರಿ ಅಣ್ಣಯ್ಯ ಅಂತ ಹೇಳ್ತಾರೆ.
ಇದಾಗಿತ್ತು ಗುರುವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.